ಕುಡಿಯೋದೇ ಮಾಡ್ತಾರೆ.
ನಾ ಕುಡಿಯೋದ್ ಬಿಡಲ್ಲ ಒಳ್ಳೆ. ಈ ಜೀವನದಾಗ ಕುಡಿಯೋ ತಕ ಬಿಡಲ್ಲ, ನಾ ಕುಡಿತೀನಿ.
ಒಬ್ಬ ಮು ಒಬ್ಬ ಲಡ್ಡು ಮುತ್ಯನ ಆ ಮುತ್ಯ ಮಲ್ಲಿ ಕುಡಿಯೋದ್ ಬಿಡ್ಸ್ಕೊಂಡ್ ಬರ್ತೀರಿ.
ನೋಡಮ್ಮ ಬಾರ ನಡಿಯಲ್ಲ.
ಬಾಲೆ ನಡಿ. ಲಡ್ಡು ಮುತ್ಯ ಅಂದ್ರೆ ಸುಮ್ ತಿಳಿದೇನ್? ಪ್ಯಾನ್ ಪ್ಯಾನ್ ನಿಂದ್ರಸ್ತಾನ ಲಡ್ಡು ಮುತ್ಯ.
ನೋಡಮ್ಮ ಅಲ್ಲ.
ಲಡ್ಡು ಮುತ್ಯನ ಅವತಾರ ನೋಡಿರಿ.
ಲಡ್ಡು ಮುತ್ಯ ನೋಡ್ರಿ, ಒಟ್ಟ ಕುಡಿಯೋದೇ ಬಿಡಲ್ಲ ಏನ್ರಿ, ಏನ್ ಮಾಡಕ್ ನೋಡ್ರಿ.
ಲಡ್ಡು ಮುತ್ಯ ಭಕ್ತ ಬಂದ ನೋಡ್ರಿ, ಒಂದು ಭಕ್ತ
ಅದಲ್ಲ.
ಅವತಾರ ಈಗಿನ ಸಂಜಾರಿ ದೇವನ ಸುಳ ಮಗನೇ.
ಅವತಾರ ಈಗಿನ ಸಂಚಾರಿ ದೇವರ ಹುಸ್ಸು ಲೊಡ ಲಡ್ಡು ಮುತ್ಯನ ಅವತಾರ.
ಹಾ, ಏನ್ ಆಡ್ತೀರ ಅಲ್ಲ? ಏ
ನೋಡ್ರಿ ಮುತ್ತರ, ಒಟ್ಟ ಕುಡಿಯೋದೇ ಬಿಡಲ್ಲ ಏನ್, ಏನಾರ ಒಂದ್ ಪರಿಹಾರ ಕೊಡ್ರಿ.
ಮುತ್ಯರೇ, ಲಡ್ಡು ಮುತ್ಯರೇ, ಪರಿಹಾರ ಕೊಟ್ಟು ಬಿಡ್ರಿ ಭಕ್ತದಿಗೆ.
ಕರೆ.
ನಿಂದ ಶಕ್ತಿ ತೋರ್ಸ್ಬಿಡು. ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರ ದೇವರ ಲಡ್ಡು ಮುತ್ಯನ
ತಾರ ಈಗಿನ ಸಂಧ್ಯಾರಿ ದೇವನ ಲಡ್ಡು ಮುತ್ಯನ
ಏ ಮಬರ್ಸಿ ಮಕ್ಕಳೇ,
ಕಟ್ಗಿ
ಕುಂಡ್ಯಾಗ ನೋಡಿ.
ನಿಂದ್ರಿಸಿ ಆಡೋದು. ಅದಳ ಇದು.
ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ.
ಮುತ್ಯನ ಅವತಾರ ಈಗಿನ ಸಂಜೆ ದೇವನ
ಈಗ ನಡೆದ ನೀ ಕ್ವಾರ್ಟರ್ ಬಿಡ್ತೀನಿ ನೋಡಿ.
ಮುತ್ಯರ ಕುಡಿ.
ಲಡ್ಡು ಮುತ್ಯ ಪವಾಡ ಅಂದ್ರೆ ಸುಮ್ನೆ ತಿಳಿದೇನು
ಆಯ್ತ್ರಿ ಆಯ್ತ್ರಿ.
ಭಕ್ತ?
ಆಶ್
ಮುತ್ಯರ ಬಲಿ ತಗೋರು.
ಆಶ್ ಆಶೀರ್ವಾದ ಆಶ್.
ಲಡ್ಡು ಮುತ್ಯ ಮತ್ ತೋರ್ಸು.
ಲಡ್ಡು ಮುತ್ಯ ಮತ್ತೊಂದ್ ಚಕರ ಬರ್ತೇವೆ.
ಮತ್ತೆ ಯಾವನ ಬರ್ತೀವಿ.
ಹ್ಮ್, ಬರ್ರಿ. ಏ ದಕ್ಷ
ಲಡ್ಡು ಮುತ್ಯನ ಅವತಾರ
ಲಡ್ಡು ಮುತ್ಯನ ದಕ್ಷಿಣ ಕೇಳಬೇಕು ಅಂತ.
ದಕ್ಷಿಣ ದಕ್ಷಿಣ ಕೊಡ್ರಿ.
ಲಡ್ಡು ಮುತ್ಯನ ದಕ್ಷಿಣ ಕೊಡಬೇಕೆಂದು ಲಡ್ಡು ಮುತ್ಯನ ಅಪ್ಪಣೆ ಕೊಡಬೇಕು.
ಕೊಡ್ರಿ. ಅದು ಸಾಲಲ್ರಿ, ಸಾಲಲ್ಲ ಅದು.
ಅವ್ ಸಾಲಲ್ಲಿ ಏನು ಬರ್ರಿ.
ಮುತ್ಯರೇ, ಹೆಂಗನ ಮಾಡಿ ಕಮ್ಮಿ ಮಾಡಿಸ್ರಿ.
ಇವಂದೊಂದು ಇದು ಯಾರು ಕೊಡ್ತಾರ?
ಹ್ಮ್.
ಆಶೀರ್ವಾದ ನೀಡಿ.
ಲಡ್ಡು ಮುತ್ಯನ
ಮುತ್ಯನ
ಬರ್ರಿ.
ಅವತಾರ ಈಗಿನ ಸಂಚಾರಿ ದೇವರ.
ಅವತಾರ ಈಗಿನ ಸಂಜಾರಿ ದೇವನ.
ಎಗ್ರೈಸನ ತರ್ಸ್ರಿ ಲಡ್ಡು ಮುತ್ಯರೇ.
ಸರಿ.
ಈ ನಮ್ಮನ್ ಭಕ್ತ ಬರಲಿ, ಅವನ್ ಬೆಲೆ ಸಾವಿರ ರೂಪಾಯಿ ಇಸ್ಕೊಂಬಂತ ಚಂಜಿಗ್ ಪಾಣೆ ಆತಾವ.
ಹೌದೇನ್ರಿ ಭಕ್ತರೇ? ಲಡ್ಡು ಮುತ್ಯನ ಭಕ್ತರಿ ಬರ್ಲಿ ಅಂತ ನಾವು ಕೇಳ್ಕೊಳತ್ತಿದ್ದೇವೆ.
ಮುತ್ಯನ ಅವತಾರ
ನಮಗ ಉಪವಾಸ ಇಲ್ಲೇ ಸತ್ತು ಒಳ್ಳೆತ್ತಾನೆ.
ಬಸ್
ಇನ್ನ ಚಂಜಿಗ್ ಪಾಣೆ ಆಲಕ್ ನನಗೆಲ್ಲ ನಿಮಗೆಲ್ ಕೊಡ್ಲ? ಹಾ,
ಬರ್ರಪ್ಪ, ಎಗ್ ರೈಸ್ ತಿಂದ್ ಬರಮ್ ನಡಿ.
ನೂರಿ.
ಮುತ್ಯ ಕೊಡ್ರಿ ಲಡ್ಡು ಮುತ್ಯ ಮೂವತ್ತು ರೂಪಾಯಿನ.
ಚಂಜಿಕ್ ನಾ ನನಗೆ ಪಾಣೆ ಆಗಲ್ಲ, ನಿಮ್ಗೆಲ್ ಪಾಣೆ ಹತ್ತಿರ್ಬೋದು ಹೇಳ ನೀವು ಹೇಳ.
ಲಡ್ಡು ಮುತ್ಯರೇ ಅಂತ ನಾವು ದಿನ ಹಾಳತ್ತಿ.
ಮುತ್ಯನ
ಲಡ್ಡು ಮುತ್ಯರೇ ಬಿರಿಯಾನಿಯನ್ನ ಹೇಳರಿ.
ಮುತ್ಯನ ಲಡ್ಡು ಮುತ್ಯರೇ ಎಗ್ರೈಸನ ಹೇಳರಿ.
ಹಾ, ಇರ್ಲಕ್ಕೆ ಅವ್ನ್ ಮೂವತ್ತು ರೂಪಾಯಿ ಕೊಟ್ಟಾನ, ಅದ್ರೊಳಗೆ ಏನ್ ಬರ್ತದ ಬಿರಿಯಾನಿ?
ಅರೆ ನಾ
ಲಡ್ಡು ಮುತ್ಯರೇ ಎಗ್ ರೈಸ್ ಹೇಳ್ರಿ, ನಾನು ಅವನು ಫಿಫ್ಟಿ ಫಿಫ್ಟಿ ತಿಂತೀವ್ರಿ ಲಡ್ಡು
ಅವ್
ರೊಕ್ಕನೇ ಕೊಟ್ಟಿಲ್ಲ ಲಡ್ಡು ಮುತ್ಯ.
ಮುತ್ಯರೇ. ಮೂವತ್ತು ರೂಪಾಯಿದಾಗ ಬರ್ತದ್ರಿ ಎಗ್ ರೈಸ್ ಪಟ್ಟಿ ಅಂಗಡಿ ಪಾರಂಬಲ್ಲಿ.
ಯಾವಾಗ್ರಿ?
ಈಗ ಹೋಗ್ತರ್ತಾನ್ರಿ ನಮ್ಮ ಭಕ್ತ.
ಏನು ತರಲ್ರಿ, ಮೂವತ್ತು ರೂಪಾಯಿ ಏನು ಬರಲ್ಲ.
ಕೊಡ್ರಿ ಎಲ್ಲವ್ರಿಗೆ ಕೊಡ್ರಿ ಲಡ್ಡು ಮುತ್ಯ.
ಇಲ್ಲ, ಮೂವತ್ತ ಮೂವತ್ತೆ ಕೊಟ್ಟನ.
ಮುತ್ಯರೇ ಕೊಡ್ರಿ ಮುತ್ಯರೇ, ತರ್ತೀವ್ರಿ ಮುತ್ಯ.
ಇಲ್ಲ.
ಲಡ್ಡು ಮುತ್ಯನ ಅವತಾರ ನೋಡಿ.
ಎಂತೆಂತ ಕಾರಣ ಕರ್ಕೊಂತಿದ್ದೆ ಹುಡುಗಿ ಹುಡುಗಿ ಸಿಗ್ಬೇಕಂದ್ರ ಇಂತಲ್ಲೆಲ್ಲ ಬರೋ ಲಡ್ಡು ಮುತ್ತೆ ಅಂದ್ರ ಪ್ಯಾನ್ ಇಂದಸ್ತಾನ ಪ್ಯಾನ್. ಹಾ ನಡಿ, ಲಡ್ಡು ಮುತ್ತೆ ಹುಡುಗಿ ಸಿಗ್ತಾವ ತಗೋ ನೀ.
ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ ದೇವನ.
ಅವತಾರ ಈಗಿನ ಸಂಜೆ ದೇವನ. ಲಡ್ಡು ಮುತ್ಯನ ಅವತಾರ ಈಗಿನ ಸಂಜೆ ದೇವನ.
ಮುತ್ತೆ ಇಲ್ಲಿ ಹುಡುಗಿ ಬೇಕಂತ ಹುಡುಗಿ.
ಲಡ್ಡು ಮುತ್ಯ ಅಂದ್ರೆ ಸುಮ್ಮನೆ ತಿಳಿದ್ರ ಲಡ್ಡು ಮುತ್ಯ ಮುತ್ಯನ ಅವತಾರ ಈಗಿನ
ಮುತ್ಯನ ಮುತ್ಯನ ಅವತಾರ ಈಗಿನ ಸಂಜೆ
ಇವನಿಗೊಂದ್ ಹುಡುಗಿ ಬೇಕಾಗ್ಯದ ಮುತ್ತೆ.
ಸಂಚಾರಿ ದೇವರ.
ದೇವನ.
ಏ ಯಾ ಯಾವ್ದ ಹುಡುಗಿ?
ಇವನಿಗೊಂದ್ ಹುಡುಗಿ ಬೇಕಾಗ್ಯದ.
ಬೆಳಂದ ಕರಂದ?
ಬೆಳ್ಳನ್ ಬೆಳ್ಳನ್ ಅಂತ.
ಬೆಳಂದ. ಇದು ಪ್ಯಾನ್ ನಿಂತ್ರ ಬೆಳಂದ ಸಿಗ್ತದ, ಇಲ್ಕರ್ ಕರಂದ್ ಸಿಗ್ತದ ನೋಡ್. ನಿಂದ್ರಸ್ಲೆ ಇಪ್ಪು ನಿಂತತಪ್ಪ
ಲಡ್ಡು ಮುತ್ಯನ
ಮುತ್ಯನ
ನಿಂತತ.
ಸಂಚಾರಿ ದೇವರ.
ಅವತಾರ
ಏ ರಾಮ ಸಿಗ್ತ.
ಲಡ್ಡು ಮುತ್ಯಗೆ ದಕ್ಷಿಣ ಕೊಡಬೇಕು.
ಮುತ್ಯನ ಕೊಡ್ರಿ.
ದಕ್ಷಿಣ ಕೊಡು.
ಅವು ಸಾಲಲ್ಲ ಲಡ್ಡು ಮುತ್ಯರಿಗೆ.
ಆ, ಏನು ಸಾಲ ಇವು?
ಶಾಖೆ ಆಗಲ್ಲ ಲಡ್ಡು ಮುತ್ಯಗೆ.
ಏನು ಸಾಲ ಅಲ್ಲ. ಹ್ಮ್ ಹ್ಮ್. ಏ ಕೊಡ.
ಲಡ್ಡು ಮುತ್ಯರ ತಾರ
ಮುತ್ಯನ ಅವತಾರ
ಆ, ಆಶೀರ್ವಾದ
ಈಗಿನ
ಈಗಿನ ಸ
ಆಶೀರ್ವಾದ.
ಸಂಚಾರಿ ದೇವರ.
ಹುಡುಗಿ ಬೀಳ್ತಾಳ ನೋಡಿ ನಿಂಗೆ. ಬೆಳ್ಳಂದ ಹೋಗ್ ಹೋಗ್ ನೀವು.
ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ
ಹೋಗ್ ಹೋಗ್.
ಓದ್ತೀವ್ರಿ ಮುತ್ತೆ, ಒಂದೊಂದ್ ಸತಿ
ದೇವರ.
ಹೋಗ್ತೀವ್ರಿ ಮತ್ತೆ.
ಓದ್ತೀವ್ರಿ.
ಹ್ಞೂ ಆಯ್ತು, ಮತ್ತೆ ಬರ್ರಿ ಹೋಗ್ರಿ.
ಬಾಲೆ ನಿನಗ ಲಡ್ಡು ಮುತ್ತ ಬಲ್ ಕರ್ಕೊಂಡು ಹೋಗಿ ಲಗ್ನ ಮಾಡ್ಸೇ ಮಾಡಿಸ್ತೀನಿ ಬಾ ಈ ವರ್ಷ. ಬಾರಿ ಇಲ್ಲಕ್ಕೆ ನಾನು ಮೀಸಿ ಬೋಳಿಸ್ತೀನಿ ಬಾ.
ಮಿಷಿನೇ ಇಲ್ಲ ಎಲ್ಲಿ ಬಿ ಮಿಷಿ ಬೆಳ್ಕ.
ಆ ಬಂದ ಬೋಳಿಸ್ತೀನಿ ಬಾ.
ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ.
ಮುತ್ಯನ ಅವತಾರ ಈಗಿನ ಸಂಜಾರಿ ದೇವನ.
ಲಡ್ಡು ಮುತ್ಯನ
ಮುತ್ತಿನ
ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ.
ಅವತಾರ ಈಗಿನ ಸಂಜೆ ದೇವನ.
ಗ ಏನ್ರಿ?
ಮುತ್ತೆ ಇವ್ನಿಗೆ ಲಗ್ನ ಆಗಲಾಗ್ಯದ ನೋಡ್ರಿ ನೋಡ್ರಿ ಮನ್ಯಾಗ ಹೇಳಿ ಕೇಳಲಾಗ್ಯಾನ, ಗಾಡಿ ಗಾಡಿ ಆರ್ಲತ್ತ ನೋಡ್ರಿ.
ಗೋಡಿ ಗೋಡಿ ಆರ್ಲತ್ತನ?
ಹಾ ರೀ.
ಲಗ್ನ ಆಗಲ್ಲ ಆಗದ.
ಹ್ಞೂ ರೀ.
ಹ್ಮ್, ಇದು ಫ್ಯಾನ್ ನಿಂತು ತಂದ್ರು ಒಂದು ಲಗ್ನ ಆಗಲ್ಲ. ಇನ್ ಫ್ಯಾನ್ ಓ ಹಂಗೆ ತಿರ್ಗಲ್ತ ಹೋಯ್ತಂದ್ರಲ್ಲ ಲಗ್ನ ಆಗ್ತದ.
ಹಾ ಹಾ ರೀ ಮುತ್ತೆ.
ನಿಂದಸ್ ನೋಡೆ.
ಮುತ್ತೆ ನಿಂದ್ರಸುರಿ, ಮುತ್ತೆ ನಿಂದ್ರಸುರಿ.
ಮಾಡ್ಬಾಡ್ಸಿ ಮಗನೇ, ನಂತರ ಲಗ್ನ ಮಾಡ್ತೀನಿ ಅದಕ್ಕೆ ನಿಲ್ಲಿಸ್ಬೇಡ ಪ್ಯಾನ.
ಫ್ಯಾನ್ ನಿಂದ್ರಿಸ್ಬಾರ್ರಿ, ಹೋಲ್ರಿ ಹೋಲ್ರಿ, ನಿಂದ್ರಿಸ್ಬಾರ್ರಿ ನಿಂದ್ರಿಸ್ಬಾರ್ರಿ ಹೋಲ್ರಿ.
ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ.
ದೇವರ.
ಲಡ್ಡು ಮುತ್ಯನ ಸಂಚಾರಿ ದೇವರ ಈಗಿನ ಸಂಚಾರಿ ದೇವರ.
ಹೋಲ್ರಿ ಮತ್ತೆ ನಿಂದ್ರಿಸ್ಬಾರ್ರಿ ಹೋಲ್ರಿ.
ಲಡ್ಡು ಮುತ್ಯನ ಪವಾಡ ಈಗಿನ ಸಂಚಾರಿ ದೇವರ.
ಹೋಲ್ರಿ ಮತ್ತೆ ನಿಂದ್ರಿಸ್ಬಾರ್ರಿ ಹೋಲ್ರಿ, ಇನ್ನ ಸ್ಪೀಡ್ ಹೋಲ್ರಿ.
ಮಬ್ಬಡ್ಸಿ ಮಕ್ಕಳೇ, ನೀ ಒಂದದಾಗ ಏನದ ಫ್ಯಾನ್ ನಿಂದ್ರಲ್ಲಾಗ್ಯದಲ್ಲ.
ಏನೋ ನಿಮಗೆ ಗೊತ್ತ ನೋಡ್ರಿ ಮತ್ತೆ.
ಮಬ್ಬಡ್ಸಿ ಮಕ್ಕಳೇ, ಯಾರು ಬಂದಾರ? ಯಾರಿಗ್ ಕರ್ಸಿದ ನೀ ಮಬ್ಬಡ್ಸಿ ಮಕ್ಕಳಿಗೆ? ಆ
ಲಡ್ಡು ಮುತ್ಯನ ಗಾಡಿ ಗಾಡಿ ಹಾರ್ಲತನ ಅವನಿಗೆ ಕರ್ಸಿನಿ ಲಡ್ಡು
ಮುತ್ಯನ ಅವತಾರ.
ಗಾ- ಗಾಡಿ ಗಾಡಿ ಯಾರ ನೀ ಕರ್ಸಿದ ಮಬ್ಬಡ್ಸಿ ಮಗ?
ಮುತ್ಯ.
ಯಾಕೆ ನಿಂದ್ರಲ್ಲಾಗ್ಯದ?
ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ.
ಹಾ, ನಿಂದ್ರಲ್ಲ. ಬಾ, ಇವತ್ತು ಹಚ್ಕೋ.
ಮುತ್ಯಾರ ಇವನ್ ಲಗ್ನ ಆತದ ಇಲ್ಲ ಹೇಳ್ರಿ.
ಹೇಳ್ರಿ ಒಂದು ಈ ವರ್ಷ ಲಗ್ನ ಆಗಲ್ಲ ಒಂದು.
ಆರು
ನಾ ಹೇಳ್ತೀನಿ ಲಡ್ಡು ಮುತ್ತಂದ ಅದು ಇದು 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 ಲಡ್ಡು ಮುತ್ತಂದ ಆದ್ ನೋಡಿ, ಇದು ಲಗ್ನ ಆಗಲ್ಲ, ಮುಂದಿನ ವರ್ಷ ಆಗ್ತದ ನೋಡಿ. ಈ ವರ್ಷ ಆಗಲ್ಲ ಆಗಲ್ಲ.
ಲಡ್ಡು ಮುತ್ಯನ ದಕ್ಷಿಣ ಕೊಟ್ಟು ಹೋಗ್ರಿ, ಈ ವರ್ಷ ನಿಂದ
ತನ ಅವತಾರ ಹೋಗ್ರಿ
ತಕ್ಷಣ.
ಲಗ್ನ ಆಗಲ್ಲ.
ಮುಂದಿನ ವರ್ಷ ಆತಾದ.
ಅದ ಈಗ ಹೋಗಬೇಕು.
ಹೋಗ್ ಬರ್ತೀವ್ರಿ ಮತ್ತೆ ಮತ್ತೆ ಬರ್ತೀವ್ರಿ.
ಹ್ಞೂ ಆಯ್ತು ರೀ, ಹೋಗ್ಬರ್ರಿ ಹೋಗ್ಬರ್ರಿ.
ಆಯ್ತ್ರಿ ಮತ್ತೆ.
ಲಡ್ಡು ಮುತ್ಯ ಈಗ ನಾ ಬಿರಿಯಾನಿ ತರ್ಸ್ರಿ.
ಅವ್ರಿಗೆ ತಗೋ ಅಲೆ
ಇಬ್ಬರು ಭಕ್ತಾದಿ ಬಂದರು ಲಡ್ಡು ಮುತ್ಯ
ಮುತ್ಯಾರು
ಹ್ಞೂ
ಇಲ್ಲೇ ನಾವು ಇಲ್ಲೇ ಸುತ್ಕೊಂಡು ಬೀಳ್ತೀವಿ ಲಡ್ಡು ಮುತ್ಯ.
ಮುತ್ಯ
ಏ ಸಾಲ ಅಲ್ಲ ಒಂದು ಸಾಲ ಅಲ್ಲ.
ಲಡ್ಡು ಮುತ್ಯ ನಮಗೆ ಹೊಟ್ಟಿ ಕೇಳಲಾಗ್ಯಾದ್ರಿ ಲಡ್ಡು ಮುತ್ಯ.
ಹ್ಮ್ ಕೇಳಲಾಗ್ಯದ ಕೇಳಲಾಗ್ಯದ. ಹಾ
ಬಿರಿಯಾನಿಯನ್ನ ತರ್ಸ್ರಿ ಲಡ್ಡು ಮುತ್ತನ ತರ್ಸ್ರಿ ಲಡ್ಡು ಮುತ್ಯ.
ಶ್ರೀ ಇಲ್ಲ ಎಗ್ರೇಸನ ತರ್ಸ್ರಿ ಮುತ್ಯ. ಲಡ್ಡು ಮುತ್ಯನ ಅವತಾರ ಈಗಿನ ಸಂಜಾರಿ ದೇವನ
ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ ಅಲ್ಲಿ ಕೊಡ್ರಿ ಲಡ್ಡು.
ಹಾ ಮಬ್ಬಡ್ಸಿ ಮಕ್ಕಳೇ, ನಿಂಗೆ ಈಗಿಂದೀಗ ಹಸಿವು ಆಯ್ತು ನಿಮಗೂ. ಆ
ಮೂರಿ ಲಡ್ಡು ಮುತ್ಯರೇ, ನಾವು ಎಗ್ರೆಸ್ ತಿಂದು ಬಂದಿರಿ ಮುಂಜ್ ಮುಂಜಾನೆ, ಈಗ ನಾ ಬಿರಿಯಾನಿ ಬೇಕ್ರಿ.
ಮುತ್ಯ
ಬಾ, ನೀ ಒಟ್ಟು ಗೋಂಡಿ ಕೆಲಸ ಸಿಗಂಗ್ ಮಾಡ್ಬೇಕಿಲ್ಲ.
ಹ್ಞೂ ಮಾಡ.
ಬಾ, ಒಬ್ಬ ನಮ್ ಈ ಕಾಡ್ನ್ಯಾಗ ಒಬ್ಬ ಲಡ್ಡು ಮುತ್ಯ ಅಂತ ಅನ.
ಅವತಾರ ಈಗಿನ ಸಂಚಾರಿ ದೇವರ.
ಲಡ್ಡು ಮುತ್ಯರೇ, ಇವನಿಗೆ ಗೌಂಡಿ ಕೆಲಸ ಸಿಗಲಾಗ್ಯದ್ರಿ.
ಹ್ಮ್ ಹ್ಮ್
ಹೆಂಗನ ಮಾಡಿ ನೀವೇ ಪರಿಹಾರ ಮಾಡ್ರಿ.
ಬಂಡಿ ಕೆಲಸ ಸಿಗಲಾಗ್ಯದ.
ಹ್ಞೂ ರೀ.
ಈ ಪ್ಯಾನ್ ನಿಂತಂದ್ರ ಸಿಗ್ತದ, ಈ ಪ್ಯಾನ್ ನಿಂದಿರ್ಲಕ್ಕಂದ್ರ ಸಿಗಲ್ಲ
ಹಾಂ,
ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ.
ಮುತ್ಯನ ಅವತಾರ ಸಂಜಾರಿ ದೇವರ
ಸಿಗಲ್ಲಪ್ಪ.
ಸಿಗಲ್ರಿ.
ಹ್ಮ್
ಲಡ್ಡು ಮುತ್ಯನ ಅವತಾರ
ಹತ್ತನೇ ಪಾಸ್ ಆಗಿಲ್ಲ ಏನಾಗಿಲ್ರಿ, ಸಾಲಿ ಹೋಗಲ್ಲ ಏನಾಗಲ್ಲ, ಅವರವರ ಸುತ್ತ ಸುತ್ತ ತಿರುಗಾಡ್ತಾನ್ರಿ.
ಹ್ಮ್ ಮಾ ಬಡ್ಸಿ ಮಗ ಮನ್ಯಾಗ ಮನ್ಯಾಗ ಕುಂತು ಹೆಂಗಸರ್ ಸಿಪ್ಲೆ ಇಲ್ಲ.
ಹ್ಞೂ ರೀ.
ಲಡ್ಡು ಮುತ್ಯನ
ಹೌದಾ? ಏನು ಕೆಲಸ ಮಾಡಲ್ಲ.
ಇಲ್ರಿ,
ಹಾ ಸುಮ್ಮನ್ ಮನ್ಯಾಗ ಗೋಟಿ ಆಡಾಕ್ ಹೋತಾನ.
ಗೋಟಿ ಆಡಕ್ ಹೋತ ನೋಡ್ರಿ ಬರೀ. ಹ್ಞೂ ರೀ.
ಹಂಗಂದ್ರ ಕೆಲ್ಸ ಹತ್ತಲ್ಲ ಇವ್ ಮೊಬ್ಬಡ್ಸಿ ಮನಿ
ಯಾಕ್ರಿ ಮುತ್ಯರ?
ಹತ್ತಲ್ರಿ. ಮೊಬ್ಬಡ್ಸಿ ಮಗ ನೀವು ಏನು ಹತ್ತಲ್ಲ.
ಮತ್ತ ಆಮೇಲೆ ಹೊಲತ್ತನ ಕೇಳ್ರಿ ಮುತ್ಯರ.
ನೀ ಎಲ್ಲಿಗೋ
ಅಲ್ಲಿಗೆ ಇಲ್ರಿ,
ನೀರಿಗೂ ಹತ್ತಲ್ಲ ಹಾಗಾದ್ರ
ಅವಾಗ ಹತ್ತದ್ರಿ.
ಹೆಂಗದ ಮಬ್ಬಡ್ಸಿ ಮಕ್ಕಳೇ, ನಿಮ್ಗೆ ಏನು ಕೆಲಸ ಸಿಗಲ್ಲ ನಿಮಗ. ಇಬ್ರು ಅವರವರ ತಿರ್ಗಾಡ್ತೀರಿ ನೀವು. ನಿಮಗೆ ಏನ ಏನು ಸಿಗಲ್ಲ ನೀವು.
ಮತ್ತೆ ಹೆಂಗನ ಮಾಡಿ ಮಾಡ್ರಿ.
ಏನು ಕೆಲಸ ಮಾಡಿಲ್ಲ ನೀವು, ಏನು ಸಿಗಲ್ಲ.
ಲಡ್ಡು ಮುತ್ಯರ, ಲಡ್ಡು ಮುತ್ಯರಿಗೆ,
ಜೈ.
ಜೈ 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 ಜೈ.
ಲಡ್ಡು ಮುತ್ಯರಿಗೆ, ಲಡ್ಡು ಮುತ್ಯರಿಗೆ, ಲಡ್ಡು ಮುತ್ಯರಿಗೆ.
ಕೊಡ. ಹಾ
ಮುತ್ಯರ ಲಡ್ಡು ಮುತ್ಯರ ಅವ್ರ ಇವ್ ರೊಕ್ಕ ಕೊಟ್ಟಾರ್ರಿ, ಎಲ್ಲಿ ಬಂದವ್ರಿ? ಕೆಲ್ಸಕ್ಕೆ ಹೋಗಲ್ಲ ಅಂತಾರಲ್ಲ,
ಹೌದೌದು, ಇವ್ನ ಹೇಳಿದ್ ಕರೆಕ್ಟ್ ಅದ.
ಕಳ್ಳ ಮಾಡಿನ್ರಿ ಸರ್.
ಕಾಲ್ ಮಾಡ್ರ
ಏ ಅವ್ನ್ ಕಳ್ಕೊಡ ಯಪ್ಪ, ನಮ್ಮ ನನ್ನ ಎದುರಿ ಕಾಲ್ ಮಾಡಿನ ಅಂತ ಹೇಳ್ತಾನಲ್ಲ.
ತೋರಿ.
ಸರಿ.
ಏ, ಮಕ್ಕಳು ಇದು ಬರ್ರಿ ನಾ ಸರ ನಿಮ್ಮ ಅವನಿಲ್ಲಿ.
ಲಡ್ಡು ಮುತ್ಯನ ಅವತಾರ ಈಗಿನ ಸಂಜಾರಿ ದೇವರ.
ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ.
ನನ್ನ ಶಿವ.
ಮುತ್ಯಾರೆ, ಲಡ್ಡು ಮುತ್ಯಾರೆ, ಇತ್ತೊಂಬರಿ ಬಿರಿಯಾನಿನ ತರ್ಸ್ರಿ ಈಗನ.
ಈಗನ ಸಂಜಿಕೆ ಒಮ್ಮೆ, ಈಗ ಆಗಲ್ಲ ನಮ್ಮ ಕೈಲಿ.
ಅಲ್ಲಿ ತಕ ಬೇವಸಾತಿರಿ ಮುತ್ಯರಿ.
ಬೇವಸಾಗಿ ಬೀಳ್ತೀವ್ರಿ, ಆಯ್ತ್ರಿ ಮುತ್ಯಾರೆ. ಮುಗಿ
ಏನ ತರ್ಸಲ್ಲ ಈಗ, ನಾಷ್ಟ ಅಟ್ಟೆ ತರ್ಸ್ತೀನಿ ನೋಡಿ, ಬಿರಿಯಾನಿ ಬರಾನಿ ತರ್ಸಲ್ಲ.
ಎಷ್ಟ್ ನಾಷ್ಟ ಏನ್ ತರ್ಸ್ರಿ?
ಏನ್ರಿ?
ಅದನ್ನ ತರ್ಸ್ರಿ.
ಅದು ಸುಸ್ಲ ಇಬ್ರಿಗೂ ಒಂದೊಂದು ಪ್ಲೇಟ್, ನಾನು ಏನೋ.
ಸುಸ್ಲ ತಿಂದೇವ್ ಅಂದ್ರೆ ಟುಸ್ಸು ಅಂತೀವ್ರಿ ನಾವು.
ಮತ್ತೆ ಏನ್ ಬೇಕು ನಿಮಗ?
ಬಿರಿಯಾನಿಯನ್ನ ಎಗ್ ರೈಸನ ಬೇಕ್ರಿ.
ಬಿರಿಯಾನಿ ಆ ಕಡೆ ಆಸಿಲ್ಲ ನಂಬಲ್ಲಿ, ರೊಕ್ಕ ಆಸಿಲ್ಲ ನಂಬಲ್ಲಿ.
ಆ ಬಂದವಲ್ರಿ, ಮೂವರ್ ಭಕ್ತಾದಿಗಳು ಬಂದವಲ್ರಿ.
ಆ ರೊಕ್ಕ ಇಲ್ಲ ಬಿಡ್ರಲ್ಲ. ಮಬ್ಬರ್ಸಿ ಮಕ್ಕಳೇ, ನನಗೆ ಯಾಕೆ ಒಳ್ಳತ್ತಿರ್ಲ ಮಬ್ಬರ್ಸಿ ಬೋಸುಡಿ ಮಕ್ಕಳ ಸರ್.
ಲಡ್ಡು ಮುತ್ತೆ ನೋಡ್ರಿ, ಇವೇನ ಸಣ್ಣ
ಲಡ್ಡು ಮುತ್ಯನ
ಮುತ್ಯನ
ಪಟ್ಗಳಿಗೆ
ಅವತಾರ
ಈಗಿನ ಈಗಿನ
ಕಚ್ಚೋದು ಇದು
ಈಗಿನ ಸಂಜಾಯಿ
ಸಂಚಾರಿ
ಮಾಡ್ಲಕತ್ತಾರ.
ದೇವರ.
ದೇವರ.
ನಿಂದ್ರ ಆಡಬೇಡ್ರಿ ಅವ್ರಿ.
ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ.
ಮುತ್ಯನ ಅವತಾರ ಈಗಿನ ಸಂಜಾಯಿ ದೇವರ.
ಲಡ್ಡು ಮುತ್ತೆ ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ
ಮುತ್ತರೆ ಮುತ್ಯನ ಅವತಾರ ಈಗಿನ ಸಂಜಾಯಿ
ನೀ ನಿಂದ್ರ ಅಲ್ಲಿ.
ದೇವರ.
ದೇವರ.
ನಿನ್ ಸಮಸ್ಯೆ ಏನದ?
ನನ್ನ ಸಮಾಚಾರ ರೀ, ಇವ್ರು ಕಚ್ಚೋದು, ಸಣ್ಣ ಪಟಿಗಳಿಗೆ ಕಲ್ಲು ತೊಗೊಂಡು ಹೊಡ್ಯೋದು ಅದು ಮಾಡ್ತಾರೆ ನೋಡ್ರಿ.
ಇವನ ಇವನ ನನಗನ ಕಚ್ಚಾ ಪಿಡಿಗೆ ಎಲ್ಲನ ಕರ್ಕೊಂಡು ಹೋಗ್.
ಹ್ಞೂ ರೀ. ಹ್ಞೂ.
ಉವ್ವ, ಉವ್ವ, ಉವ್ವ.
ಇಲ್ಲ, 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 ಇಲ್ಲ.
ಏ ನಮ್ಮ ಮುತ್ತೆ, ಲಡ್ಡು
ಇಲ್ಲ, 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 ಇಲ್ಲ,
ಮುತ್ಯರಿಗೆ ಲಡ್ಡು
ಮುತ್ಯರಿಗೆ,
ಇಲ್ಲ, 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 ಇಲ್ಲ.
ಮುತ್ಯರಿಗೆ
ಲಡ್ಡು ಮುತ್ಯರಿ,
ನಿಮ್ಮ
ನಿಮ್ ನಿಮ್ಮ ಆಶೀರ್ವಾದ ಕೊಡ್ರಿ ಅವ್ರಿಗೆ.
ಆ, ಜಲ್ದಿ ತಾ, ಜಲ್ದಿ ತಾ.
ಲಡ್ಡು ಮುತ್ಯರ ಇದು ರೀ, ಲಡ್ಡು ಮುತ್ಯರೆ ಭಂಡಾರ.
ಏ, ಇಲ್ಲ, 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 ಇಲ್ಲ. ಐ ಮುಖತನ ಮುಡಿ ತಾನೆ ಸುಸ್ಕತಾನ.
ಹಾ, ಮಗತ್ತ ನೋಡಿ. ಲಡ್ಡು ಮುತ್ಯನ ವಾರ ಈಗಿನ ಸಂಚಾರಿ ದೇವರ.
ಮುತ್ಯನ ಅವತಾರ ಈಗಿನ ಸಂಜೆ ದೇವರ.
ಲಡ್ಡು ಮುತ್ತರಿಗೆ,
ಜೈ ಲಡ್ಡು
ಜೈ
ಲಡ್ಡು ಮುತ್ತರಿಗೆ,
ಮುತ್ಯರಿಗೆ.
ಜೈ.
ಲಡ್ಡು ಮುತ್ತರಿಗೆ. ಹಾ.
ಗಟ್ಟಿ ಬರ್ರಿ.